ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಎಂಟನೇ ತರಗತಿಯ ಸಮಾಜ ವಿಜ್ಞಾನ, ಸೊ ಇದರಲ್ಲಿ ಬರುವಂತ ಮೊದಲನೇ ಒಂದು ಚಾಪ್ಟರ್ ಯಾವ್ದಾಗಿದೆ ಅಂದ್ರೆ ಆಧಾರಗಳು. ನೋಡಿ ಸ್ನೇಹಿತರೆ, ಈ ಒಂದು ಚಾಪ್ಟರ್ ಅಲ್ಲಿ ಬರುವಂತ ನಮ್ಮ ಜಿ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ಡಿಸ್ಕ್ರಿಪ್ಟಿವ್ ಅಲ್ಲಿ ಕ್ವಶನ್ ಕೇಳಿರ್ತಾರೆ, ಅಂದ್ರೆ ವಿವರಣಾತ್ಮಕವಾಗಿ ಪ್ರಶ್ನೆಗಳನ್ನ ಬರ್ರಿ ಅಂತ ಕೇಳಿರ್ತಾರೆ. ಸೊ ಈ ಒಂದು ಚಾಪ್ಟರ್ ಅಲ್ಲಿ ಬರುವಂತ ಪ್ರಮುಖವಾದ ಅಂಶಗಳನ್ನ ನಾವು ಈ ವಿಡಿಯೋದಲ್ಲಿ ವಿವರಣಾತ್ಮಕವಾಗಿ ನಾವು ತಿಳ್ಕೊಳ್ಳೋಣ. ಅದೇ ರೀತಿ ಇದು ಯಾವ್ದಕ್ಕೆ ಹೆಲ್ಪ್ ಆಗುತ್ತೆ ಅಂದ್ರೆ ನಮ್ಮ ಟಿ ಇ ಟಿಗೂ ಸಹ ಹೆಲ್ಪ್ ಆಗುತ್ತೆ. ಅದೇ ರೀತಿ ಮುಂದೆ ನೋಟಿಫಿಕೇಶನ್ ಆಗುವಂತ ಎಚ್ ಎಸ್ ಟಿ ಆರ್ ಅಂದ್ರೆ ಹೈಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ಗೂ ಸಹ ಇದು ಹೆಲ್ಪ್ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ನಮ್ಮ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಇದು ಮೊದಲನೇ ವಿಡಿಯೋ ಆಗಿರ್ತದೆ. ಸೊ ಈ ವಿಡಿಯೋದಲ್ಲಿ ನಾವು ಈ ಒಂದು ಡಿಸ್ಕ್ರಿಪ್ಟಿವ್ಗೆ ಸಂಬಂಧಪಟ್ಟಂತೆ ಈ ಯೂನಿಟ್ ಅಲ್ಲಿ ಬರುವಂತ ಎಲ್ಲಾ ಅಂಶಗಳನ್ನ ತಿಳಿಸ್ಕೊಟ್ಟಿದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ ಆದಂತ Spardha Guri ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಮೊದಲನೇ ಪ್ರಶ್ನೆ, ಆಧಾರಗಳು ಅಂದ್ರೆ ಏನು? ನೋಡಿ, ಆಧಾರಗಳು ಅಂದ್ರೆ ಮಾನವನ ಗತಕಾಲದ ಚರಿತ್ರೆಯ ರಚನೆಗೆ ಬೇಕಾದಂತ ಮೂಲ ಸಾಮಗ್ರಿಗಳನ್ನು ನಾವು ಆಧಾರಗಳು ಅಂತ ಕರಿತೀವಿ. ಎರಡನೇ ಪ್ರಶ್ನೆ, ಆಧಾರಗಳ ಪ್ರಕಾರಗಳು. ನೋಡಿ ಸ್ನೇಹಿತರೆ, ಆಧಾರಗಳಲ್ಲಿ ವಿಧಗಳು ಬರ್ತದೆ. ಅದರಲ್ಲಿ ಈ ಒಂದು ಆಧಾರಗಳಲ್ಲಿ ಮೂರು ವಿಧಗಳು ಬರ್ತದೆ. ಮೊದಲು ಸಾಹಿತ್ಯ ಆಧಾರಗಳು, ಎರಡು ಪ್ರಾಕ್ತನ ಆಧಾರಗಳು, ಮೂರು ಮೌಖಿಕ ಹಾಗೂ ಐತಿಹ್ಯಗಳು ಅಂತ ಬರ್ತವೆ. ಮೂರನೇ ಪ್ರಶ್ನೆ, ಈ ಒಂದು ಆಧಾರಗಳ ಪ್ರಕಾರಗಳಲ್ಲಿ ಮೊದಲು ಸಾಹಿತ್ಯ ಆಧಾರಗಳು. ಈ ಸಾಹಿತ್ಯ ಆಧಾರಗಳಲ್ಲಿ ಎರಡು ವಿಧ ಬರ್ತದೆ. ಮೊದಲು ದೇಶೀಯ ಸಾಹಿತ್ಯ, ಎರಡು ವಿದೇಶಿಯ ಸಾಹಿತ್ಯ ಅಂತ ಬರ್ತದೆ. ನಾಲ್ಕನೇ ಪ್ರಶ್ನೆ, ದೇಶೀಯ ಸಾಹಿತ್ಯ ಅಂದ್ರೇನು? ನೋಡಿ ಸ್ನೇಹಿತರೆ, ಈ ರೀತಿ ಪ್ರಶ್ನೆಗಳನ್ನ ನಮ್ಮ G P S T R exam ಅಲ್ಲಿ ಡಿಸ್ಕ್ರಿಪ್ಟಿವ್ ಅಲ್ಲಿ ಕೇಳ್ತದೆ. ಸೊ ಇದಕ್ಕೆ ಹೆಲ್ಪ್ ಆಗುತ್ತೆ ನಿಮ್ಗೆ. ನೋಡಿ, ದೇಶೀಯ ಸಾಹಿತ್ಯ ಅಂದ್ರೆ ಏನು ಅಂದ್ರೆ ನಮ್ಮ ಭಾರತೀಯರಿಂದಲೇ ರಚನೆ ಆಗಿರುವಂತ ಸಾಹಿತ್ಯವನ್ನು ನಾವು ದೇಶೀಯ ಸಾಹಿತ್ಯ ಅಂತ ಕರಿತೀವಿ. ಇದರಲ್ಲಿ ಬರುವಂತ ಪ್ರಮುಖವಾದಂತ ಕೃತಿಗಳನ್ನ ನಾವಿಲ್ಲಿ ನೋಡೋದಾದ್ರೆ, ಉದಾಹರಣೆಗೆ ಕೌಟಿಲ್ಯನ ಅರ್ಥಶಾಸ್ತ್ರ ಬರುತ್ತೆ, ಹಾಲನ ಗಾಥಾ ಸಪ್ತಸತಿ ಬರುತ್ತೆ, ಬಾಣಭಟ್ಟನ ಹರ್ಷಚರಿತೆ ಬರುತ್ತೆ, ಚಾಂದ್ ಬರ್ದಾಯಿಯ ಪೃಥ್ವಿರಾಜಾರಸೋ ಬರುತ್ತೆ, ಪಂಪನ ವಿಕ್ರಮಾರ್ಜುನ ವಿಜಯಂ ಬರುತ್ತೆ, ಬೌದ್ಧ ಸಾಹಿತ್ಯಗಳಾದಂಥ ತ್ರಿಪಿಟಕಗಳು ಬರ್ತದೆ. ಅದೇ ರೀತಿ ನಮ್ಮ ಶ್ರೀ ವಿಜಯನ ಕವಿರಾಜ ಮಾರ್ಗ ಬರುತ್ತೆ. ಅದೇ ರೀತಿ ಆರ್ಯಭಟನ ಸೂರ್ಯ ಸಿದ್ಧಾಂತ ಬರುತ್ತೆ, ರೋಮಕ ಸಿದ್ಧಾಂತ ಬರುತ್ತೆ, ಅದೇ ರೀತಿ ಚರಕನ ಚರಕ ಸಂಹಿತೆ ಬರುತ್ತೆ. ಇನ್ನೂ ಹಲವಾರು ಕೃತಿಗಳು ಬರ್ತವೆ. ಇವೆಲ್ಲ ದೇಶೀಯ ಸಾಹಿತ್ಯ ಅಂದ್ರೆ ನಮ್ಮ ದೇಶದವರಿಂದಲೇ ರಚನೆ ಆದಂತ ಒಂದು ಸಾಹಿತ್ಯ ಆಗಿರ್ತದೆ. ನೋಡಿ, ಐದನೇ ಪ್ರಶ್ನೆ, ವಿದೇಶಿ ಸಾಹಿತ್ಯ. ವಿದೇಶಿ ಸಾಹಿತ್ಯ ಅಂದ್ರೆ ಏನು ಅಂದ್ರೆ ಇಲ್ಲಿ ವಿದೇಶಿ ಬರಹಗಾರರು, ಪ್ರವಾಸಿಗರು, ವಿದ್ವಾಂಸರು ರಚಿಸಿರುವಂತ ಗ್ರಂಥಗಳನ್ನ ನಾವು ವಿದೇಶಿಯ ಸಾಹಿತ್ಯ ಅಂತ ಕರಿತೀವಿ. ಇದರಲ್ಲಿ ಬರುವಂತ ಪ್ರಮುಖವಾದಂತ ಕೃತಿಗಳನ್ನ ನಾವಿಲ್ಲಿ ನೋಡೋದಾದ್ರೆ ಮೆಗಸ್ತಾನಿಸನ ಇಂಡಿಕಾ ಗ್ರಂಥ, ಹುಯನ್ಸ್ತಾಂಗನ ಸಿಯುಕಿ.
ಪಾಯಿಯನನ ಗೋಕೋಕಿ ಕೃತಿ ಬರುತ್ತೆ, ಸಿಲೋನಿನ ದೀಶ್ ದೀಪವಂಶ, ಅದೇ ರೀತಿ ಮಹಾವಂಶ ಬರುತ್ತೆ, ಟಾಲೆಮಿಯ ಜಿಯೋಗ್ರಫಿ ಬರುತ್ತೆ. ಇನ್ನೂ ಹಲವಾರು ಕೃತಿಗಳು ಬರ್ತದೆ. ಸೊ ಇದು ಉದಾಹರಣೆಗೆ. ಮತ್ತೆ ಬರಾನಿಯ ತಾರಿಕ್ ಎ ಫಿರೋಜ್ ಶಾಹಿ ಬರುತ್ತೆ. ಇವೆಲ್ಲ ವಿದೇಶಿ ಸಾಹಿತ್ಯಗಳಾಗಿರ್ತವೆ. ಮತ್ತೆ ಈ ಒಂದು ಆಧಾರಗಳಲ್ಲಿ ಎರಡನೇ ವಿಧ ಯಾವ್ದಾಗಿರ್ತದಂದ್ರೆ ಪ್ರಾಕ್ತಾನ ಆಧಾರಗಳು. ನೋಡಿ, ಪ್ರಾಕ್ತಾನ ಆಧಾರಗಳು ಅಂದ್ರೆ ಏನಂದ್ರೆ ಇದನ್ನು ಪುರಾತತ್ವ ಆಧಾರಗಳು ಅಂತಾನೂ ಸಹ ಇದನ್ನ ಕರೀತಾರೆ. ನೋಡಿ, ಸಂಶೋಧನೆ ಉತ್ಖನನಗಳಿಂದ ದೊರೆತಿರುವಂತ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಮಡಿಕೆ ಕುಡಿಕೆಗಳು, ಇತರೆ ವಸ್ತುಗಳನ್ನ ಪ್ರಾಕ್ತಾನ ಆಧಾರಗಳು ಅಂತ ಕರೀತಾರೆ. ನೋಡಿ ಸ್ನೇಹಿತರೆ, ಪ್ರಾಕ್ತಾನ ಆಧಾರಗಳಲ್ಲಿ ಯಾವ್ದಾವ್ದು ಬರ್ತಾವಂದ್ರೆ ಈ ಒಂದು ಶಾಸನಗಳು ಬರ್ತವೆ, ನಾಣ್ಯಗಳು ಬರ್ತದೆ, ಸ್ಮಾರಕಗಳು ಬರ್ತದೆ, ಮಡಿಕೆ ಕುಡಿಕೆಗಳು ಬರ್ತದೆ. ಆದ್ರೆ ಸಾಹಿತ್ಯ ಆಧಾರಗಳಲ್ಲಿ ಯಾವ್ದಾದ್ರು ಬರ್ತದಂದ್ರೆ, ಸಾಹಿತ್ಯ ಅಂದ್ರೆ ಇಲ್ಲಿ ಏನ್ ಬರ್ತದಂದ್ರೆ ಬರೀ ಲಿಖಿತವಾಗಿ ಬರ್ದಿರ್ತಾರೆ. ಸಾಹಿತ್ಯದಲ್ಲಿ ದೇಶೀಯ ಸಾಹಿತ್ಯ ಬರುತ್ತೆ, ಅದೇ ರೀತಿ ವಿದೇಶಿ ಸಾಹಿತ್ಯ ಬರ್ತದೆ. ಆದ್ರೆ ಪ್ರಾಕ್ತನ ಆಧಾರಗಳಲ್ಲಿ ಯಾವ್ದಾದ್ರು ಬರ್ತವಂದ್ರೆ ಶಾಸನಗಳು ಬರ್ತವೆ, ನಾಣ್ಯಗಳು ಬರ್ತವೆ, ಸ್ಮಾರಕಗಳು ಬರ್ತವೆ, ಮಡಿಕೆ ಕುಡಿಕೆಗಳು ಬರ್ತವೆ. ಇದರಲ್ಲಿ ಮೊದಲನೇದು ಯಾವ್ದಾಗಿರ್ತದಂದ್ರೆ ಶಾಸನಗಳ ಬಗ್ಗೆ ನೋಡೋಣ. ನೋಡಿ, ಈ ಶಾಸನಗಳು ಅಂದಿನ ಕಾಲದಲ್ಲಿದ್ದಂತ ಧರ್ಮಗಳ ಬಗ್ಗೆ ತಿಳಿಸ್ಕೊಡ್ತತೆ, ಸಂಸ್ಕೃತಿಗಳ ಬಗ್ಗೆ ತಿಳಿಸ್ಕೊಡುತ್ತೆ, ಆರ್ಥಿಕತೆಯ ಬಗ್ಗೆ ತಿಳಿಸ್ಕೊಡುತ್ತೆ, ಯಾವ ರೀತಿ ಆಡಳಿತ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಇದು ತಿಳಿಸ್ಕೊಡ್ತತೆ. ನೋಡಿ, ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ಹಳೆಯ ಶಾಸನ ಯಾವ್ದಾಗಿರ್ತದಂದ್ರೆ ಮೌರ್ಯ ಸಾಮ್ರಾಜ್ಯದಲ್ಲಿ ಕಂಡು ಬರುವಂತ ಪ್ರಖ್ಯಾತ ಅರಸನಾದಂತ ಅಶೋಕ ಚಕ್ರವರ್ತಿ ಹೊರಡಿಸಿದಂತ ಶಾಸನ ನಮ್ಮ ಭಾರತದಲ್ಲಿ ಸಿಕ್ಕಂತ ಅತ್ಯಂತ ಹಳೆಯ ಶಾಸನ ಆಗಿರ್ತತೆ. ನೋಡಿ, ಈ ಅಶೋಕ ಚಕ್ರವರ್ತಿ ಹಲವಾರು ಶಾಸನಗಳನ್ನ ಹೊರಡಿಸಿರ್ತಾರೆ. ಇವು ಯಾವ ಯಾವ ಭಾಷೆಯಲ್ಲಿ ಇರ್ತವಂದ್ರೆ ಪ್ರಮುಖವಾಗಿ ಐದು ಭಾಷೆಯಲ್ಲಿ ಇರ್ತವೆ. ಬ್ರಾಹ್ಮಿ ಭಾಷೆಯಲ್ಲಿದೆ, ಖರೋಷ್ಠಿ ಲಿಪಿಯಲ್ಲಿದೆ, ಪ್ರಾಕೃತ ಭಾಷೆಯಲ್ಲಿದೆ, ಗ್ರೀಕ್ ಭಾಷೆಯಲ್ಲಿದೆ, ಅರಮಿಕ್ ಭಾಷೆಯಲ್ಲಿ ಇದೆ. ಅಂದ್ರೆ ಒಟ್ಟಾರೆ ಐದು ಭಾಷೆಯಲ್ಲಿ ಕಂಡುಬರ್ತದೆ. ನೋಡಿ, ಈ ರೀತಿಯಾಗಿ ನಾವು G P S T R exam ಅಲ್ಲಿ ಬರಿಬೇಕಾಗಿರ್ತದೆ. ಮತ್ತೆ ಈ ಒಂದು ಅಶೋಕರಿಗೆ ಸಂಬಂಧಪಟ್ಟಂತೆ ಶಾಸನಗಳು ನಮ್ಮ ಕರ್ನಾಟಕದಲ್ಲೂ ಸಹ ಕಂಡು ಬಂದಿದ್ದಾವೆ. ಅದು ನಮ್ಮ ಕರ್ನಾಟಕದ ಮಸ್ಕಿ, ಅದೇ ರೀತಿ ಬ್ರಹ್ಮಗಿರಿಯಲ್ಲಿ ಸಿಕ್ಕಿದ್ದಾವೆ. ಮತ್ತೆ ನಮ್ಮ ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವ್ದಾಗಿರ್ತದೆ ಅಂದ್ರೆ ಹಲ್ಮಿಡಿ ಶಾಸನ ಆಗಿರ್ತದೆ. ಇದು ನಮ್ಮ ಹಾಸನ ಜಿಲ್ಲೆಯ ಹಲ್ಮಿಡಿ ಎಂಬಂತ ಗ್ರಾಮದಲ್ಲಿ ಸಿಕ್ಕಿದೆ. ಇದು ಕದಂಬರ ಕಾಲದಲ್ಲಿ ಪ್ರಮುಖವಾದಂತ ಅರಸನಾದಂತ ಕಾಕುತ್ಸವರ್ಮನು ಒಂದು ಆಡಳಿತ ಅವಧಿಯಲ್ಲಿ ಈ ಒಂದು ಶಾಸನವನ್ನು ಹೊರಡಿಸಿರ್ತಾರೆ. ನೋಡಿ, ಶಾಸನಗಳನ್ನ ನಾವಿಲ್ಲಿ ನೋಡೋದಾದ್ರೆ ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ, ಇಮ್ಮಡಿ ಪುಲಕೇಶಿಯ ಐಹೊಳೆ ಶಾಸನ, ಖಾರವೇಲನ ಹಾತಿಗುಂಪ ಶಾಸನ, ಚೋಳರ ಕಾಲದ ಒಂದು ಆಡಳಿತದ ಬಗ್ಗೆ ತಿಳಿಸುವಂತ ಒಂದು ಶಾಸನ ಉತ್ತರ ಮೇರೂರು ಶಾಸನ. ಇವೆಲ್ಲ ಶಾಸನಗಳ ಬಗ್ಗೆ ಮಾಹಿತಿ ಆಗಿರ್ತದೆ.
ನೋಡಿ, ಎರಡನೇದು ಪ್ರಾಕ್ತನ ಆಧಾರಗಳಲ್ಲಿ ನಾಣ್ಯಗಳು ಬರ್ತದೆ. ನೋಡಿ, ನಾಣ್ಯವನ್ನು ಅಧ್ಯಯನ ಮಾಡುವಂತ ಒಂದು ಶಾಸ್ತ್ರವನ್ನು ನಾವು ನಾಣ್ಯಶಾಸ್ತ್ರ ಅಂತ ಕರಿತೀವಿ. ಅಂದ್ರೆ ನಾಣ್ಯಗಳ ಸ್ವರೂಪ ಯಾವ ರೀತಿ ಇದೆ, ಯಾವ ರೀತಿ ವಿಕಾಸ ಆಯ್ತು, ಯಾವ ರೀತಿ ಬೆಳವಣಿಗೆ ಆಯ್ತು, ಅವುಗಳ ಬಗ್ಗೆ ತಿಳಿಸ್ಕೊಡುವಂತ ಒಂದು ಅಧ್ಯಯನವನ್ನು ನಾವು ನಾಣ್ಯಶಾಸ್ತ್ರ ಅಂತ ಕರಿತೀವಿ. ನೋಡಿ, ಈ ಸಮುದ್ರಗುಪ್ತನು ಏಳು ಪ್ರಕಾರದ ನಾಣ್ಯಗಳನ್ನ ಇವರು ಹೊರಡಿಸಿರ್ತಾರೆ. ಮುಂದೆ ಬರುವಂತ ಪ್ರಾಕ್ತನ ಆಧಾರಗಳಲ್ಲಿ ಸ್ಮಾರಕಗಳು ಬರ್ತದೆ. ನೋಡಿ, ಸ್ಮಾರಕಗಳು ಅಂದ್ರೆ ನಮ್ಮ ಭಾರತದ ಸಾಂಸ್ಕೃತಿಕ ಪರಂಪರೆಯ ಜೀವಂತ ಸಾಕ್ಷಿಗಳಾಗಿ ಇರುವಂತ ಕಟ್ಟಡಗಳನ್ನು ನಾವು ಸ್ಮಾರಕಗಳು ಅಂತ ಕರಿತೀವಿ. ನೋಡಿ, ಸ್ಮಾರಕಗಳಲ್ಲಿ ದೇವಾಲಯಗಳು ಬರ್ತವೆ, ಬಸದಿಗಳು ಬರ್ತವೆ, ಚೈತ್ಯಾಲಯ ಬರ್ತವೆ, ಸ್ತೂಪಗಳು ಬರ್ತವೆ, ಅರಮನೆ, ಕೋಟೆ, ಮೂರ್ತಿ ಇವೆಲ್ಲವೂ ಸಹ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಪ್ರಾಕ್ತನ ಆಧಾರಗಳಿಗೆ ಸಂಬಂಧಪಟ್ಟಿದೆ. ಅದರಲ್ಲಿ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಸ್ಮಾರಕಗಳಿಗೆ ಸಂಬಂಧಪಟ್ಟಿರ್ತದೆ. ಸೊ ಇದರಲ್ಲಿ ನೋಡೋದಾದ್ರೆ ಅಶೋಕನ ಸ್ತಂಭಗಳಾಗಿರ್ಬೋದು, ಅಜಂತ ಮತ್ತು ಎಲ್ಲೋರದಲ್ಲಿ ಕಂಡುಬರುವಂತಹ ಗುಹೆಗಳಾಗಿರ್ಬೋದು, ಮೆಹರೋಲಿಯ ಉಕ್ಕಿನ ಸ್ತಂಭ ಆಗಿರ್ಬೋದು, ವಿಜಯಪುರದ ಗೋಲ್ ಗುಂಬಜ್ ಆಗಿರ್ಬೋದು. ಸೊ ಇವೆಲ್ಲವೂ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಸ್ಮಾರಕಗಳಿಗೆ ಸಂಬಂಧಪಟ್ಟಿದೆ. ನೋಡಿ ಸ್ನೇಹಿತರೆ, ಈ ಒಂದು ಇತಿಹಾಸದ ಆಧಾರಗಳಲ್ಲಿ ಮೂರು ವಿಧ ಬರ್ತದೆ. ಒಂದು ಸಾಹಿತ್ಯ ಆಧಾರಗಳು, ಎರಡನೇದು ಪ್ರಾಕ್ತನ ಆಧಾರಗಳು, ಮೂರು ಮೌಖಿಕ ಆಧಾರಗಳು ಹಾಗೂ ಐತಿಹ್ಯಗಳು ಬರ್ತದೆ. ಸೊ ಮೂರನೇ ಒಂದು ವಿಧ ಮೌಖಿಕ ಆಧಾರಗಳು. ನೋಡಿ, ಮೌಖಿಕ ಆಧಾರಗಳು ಅಂದ್ರೆ ಏನಂದ್ರೆ ಅನಾದಿ ಕಾಲದಿಂದಲೂ ಮಾನವನು ತನ್ನ ಅನುಭವ ಹಾಗೂ ನೆನಪುಗಳನ್ನು ಹಾಡು, ಕಾವ್ಯ, ಲಾವಣಿಗಳ ರೂಪದಲ್ಲಿ ಮೌಖಿಕವಾಗಿ ತಲೆಮಾರಿನಿಂದ ತಲೆಮಾರಿಗೆ ಉಳಿಸಿಕೊಳ್ಳುವುದನ್ನೇ ಮೌಖಿಕ ಆಧಾರಗಳು ಅಂತ ಕರಿತೀವಿ. ನೋಡಿ ಸ್ನೇಹಿತರೆ, ಈ ಒಂದು ಮೌಖಿಕ ಆಧಾರಗಳಲ್ಲಿ ಯಾವ್ದೇದ್ ಬರ್ತದಂದ್ರೆ ಹಾಡುಗಳು ಬರ್ತವೆ, ಕಾವ್ಯಗಳು ಬರ್ತವೆ, ಲಾವಣಿಗಳು ಬರ್ತವೆ. ಮುಂದೆ ಐತಿಹ್ಯಗಳು. ನೋಡಿ, ಐತಿಹ್ಯಗಳು ಅಂದ್ರೆ ಏನು ಅಂದ್ರೆ ನಮ್ಮ ಭಾರತದ ಬಹುತೇಕ ಪ್ರದೇಶಗಳು ವ್ಯಕ್ತಿ, ಘಟನೆ, ಪರಂಪರೆ ಕುರಿತಾದ ಐತಿಹ್ಯಗಳಿವೆ. ಸೊ ಇವುಗಳನ್ನ ನಾವು ಸ್ಥಳ ಪುರಾಣಗಳು ಅಂತ ಕರಿತೀವಿ. ನೋಡಿ, ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರದೇಶಗಳನ್ನ ಉತ್ಖನನ ಮಾಡ್ತಿರ್ತಾರೆ. ಸೊ ಉತ್ಖನನ ಮಾಡ್ಬೇಕಾದ್ರೆ ಕೆಲವೊಂದು ಶಾಸನಗಳು ಸಿಗ್ಬೋದು, ಕೆಲವೊಂದು ಮಡಿಕೆ ಗುಡಿಕೆಗಳು ಸಿಗ್ಬೋದು, ಕೆಲವೊಂದು ಸ್ಮಾರಕಗಳು ಸಿಗ್ಬೋದು. ಸೊ ಸಿಕ್ಕಂತ ಸಂದರ್ಭದಲ್ಲಿ ಈ ಒಂದು ವಸ್ತುಗಳು ಎಷ್ಟು ಹಳೆಯದಾಗಿದೆ ಎಂಬುದನ್ನ ಕಂಡುಹಿಡಿಯುವುದು ಯಾವ್ದಾಗಿರ್ತದಂದ್ರೆ ಒಂದು ಕಾರ್ಬನ್ ಫೋರ್ಟೀನ್ ಪರೀಕ್ಷೆ ಮತ್ತು ಪೊಟ್ಯಾಸಿಯಂ ಪರೀಕ್ಷೆಯ ಮುಖಾಂತರವಾಗಿ ಆ ಒಂದು ವಸ್ತು ಅಥವಾ ಪಳವಳಿಕೆ ಎಷ್ಟು ಹಳೆಯದಾಗಿದೆ ಎಂಬಂತೆ ತಿಳಿಸ್ಕೊಡುವಂತ ಒಂದು ಪರೀಕ್ಷೆ ಯಾವ್ದಾಗಿರ್ತದಂದ್ರೆ ಕಾರ್ಬನ್ ಫೋರ್ಟೀನ್ ಪರೀಕ್ಷೆ ಮತ್ತು ಪೊಟ್ಯಾಸಿಯಂ ಪರೀಕ್ಷೆ ಆಗಿರ್ತದೆ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ನಮ್ಮ ಎಂಟನೇ ತರಗತಿಯಲ್ಲಿ ಬರುವಂತ ಮೊದಲನೇ ಒಂದು ಅಧ್ಯಾಯ ಆಧಾರದಲ್ಲಿ ಬರುವಂತ ನಮ್ಮ ಜಿ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ, ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ, ಟಿ ಟಿಗೆ ಸಂಬಂಧಪಟ್ಟಂತೆ ಈ ಆಧಾರಗಳಲ್ಲಿ ಬರುವಂತ ಪ್ರಮುಖವಾದಂತ ಅಂಶಗಳನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ ಆದಂತ Spardha Guri ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ.